ಎಂಎಲ್ಎಯ ಪ್ರಭಾವಕ್ಕೆ ಒಳಗಾಗಿ ವಿನೋದ್ ರಾಜ್ ಅವರನ್ನ ಗಡಿಪಾರು ಮಾಡಿದ್ದಾರೆ. ಈ ಹೇಯ ಕೃತ್ಯವನ್ನ OBC ಅವರ ಮೇಲೆ ಎಂಎಲ್ಎಯ ಪ್ರಭಾವಕ್ಕೆ ಒಳಗಾಗಿ ವಿನೋದ್ ರಾಜ್ ಅವರನ್ನ ಗಡಿಪಾರು ಮಾಡಿದ್ದಾರೆ. ಈ ಹೇಯ ಕೃತ್ಯವನ್ನ OBC ಅವರ ಮೇಲೆ
ಲಿಂಗರಾಜ್ ಅವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಸಾಗರದ ವಿನೋದ್ ರಾಜ್ ನಮ್ಮ ಹಿಂದುಳಿದ ವರ್ಗದ ಮೋರ್ಚಾದ ಅಧ್ಯಕ್ಷ.
ವರ್ಗಗಳ ಮೇಲೆ ಗದಾಪ್ರಹಾರ ಮಾಡುತ್ತಿರುವ ಕಾಂಗ್ರೆಸ್ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವಿನೋದ್ ರಾಜ್ ಗಡಿಪಾರು ಆದೇಶ. ವಿನೋದ್ ರಾಜ್ ಗಡಿ ತಕ್ಷಣದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಗಡಿಪಾರನ್ನ ರದ್ದುಪಡಿಸಿ ರದ್ದುಪಡಿಸಿ ಸಹಜ ಜೀವನಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಿಂದುಳಿದ ವರ್ಗದವರ ಮೇಲೆ
ಆದೇಶ ಹಿಂದೆ ಪಡೆ, ಗಡಿಪಾರು ಆದೇಶ ರದ್ದು, ಗಡಿಪಾರು ಆದೇಶ, ಗಡಿಪಾರು ಆದೇಶ. ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.
ಹೇಳಿ ನಮ್ಮ ನಾಯಕರುಗಳು ಆಗ್ರಹವನ್ನು ಮಾಡಿದ್ದಾರೆ. ಈ ಹೋರಾಟವನ್ನು ಉದ್ದೇಶಿಸಿ ಸನ್ಮಾನ್ಯ ಸಂಸದರಾದಂತ ನಮ್ಮ ರಾಜ್ಯದ ಮಹಿಳಾ ಮೋರ್ಚಾ
ಮಾತಾ ಕಿ, ಭಾರತ್ ಮಾತಾ ಕಿ.
ಹಿಂದುಳಿದ ವರ್ಗಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಆಡಳಿತಕ್ಕೆ, ಕಾಂಗ್ರೆಸ್ನೊಂದಿಗೆ ಕೈಜೋಡಿಸಿರುವ ಜಿಲ್ಲಾ ಆಡಳಿತಕ್ಕೆ, ವಿನೋದ್ ರಾಜ್ ಮೇಲೆ ಸುಳ್ಳು ಕೇಸುಗಳನ್ನ ದಾಖಲಿಸಿರುವ ಜಿಲ್ಲಾಡಳಿತಕ್ಕೆ, ಅನಾವಶ್ಯಕವಾಗಿ ಗಡಿಪಾರು ಮಾಡಿರುವ ಜಿಲ್ಲಾಡಳಿತಕ್ಕೆ, ಕಾಂಗ್ರೆಸ್ ಕುಮ್ಮಕ್ಕಿನಿಂದ ಗಡಿಪಾರು ಮಾಡಿರುವ ಕಾಂಗ್ರೆಸ್ ಬೆಂಬಲಿತ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ,
ರದ್ದಾಗಲಿ,
ವಿನೋದ್ ರಾಜ್ ಕೇಸ್ ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ.
ವಿನೋದ್ ರಾಜ್ ಕೇಸ್
ಮತದಾನದ ಹಕ್ಕನ್ನು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮತದಾನದ ಹಕ್ಕನ್ನು ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಣಹೇಡಿ ಕಾಂಗ್ರೆಸ್ ನಾಯಕರಿಗೆ.
ಶಾಮೀಲಾಗಿರುವ ಜಿಲ್ಲಾಡಳಿತಕ್ಕೆ, ಕಾಂಗ್ರೆಸ್ ಜೊತೆಗೆ ಶಾಮೀಲಾಗಿರುವ ಜಿಲ್ಲಾಡಳಿತಕ್ಕೆ, ಹಿಂದುಳಿದ ವರ್ಗಗಳ ಮೇಲೆ ಸುಳ್ಳು ಕೇಸು ದಾಖಲಿಸುತ್ತಿರುವ ಕಾಂಗ್ರೆಸ್ ಆಡಳಿತಕ್ಕೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ವಿನೋದ್ ರಾಜ್ ಮೇಲಿನ ಗಡಿಪಾರು ಆದೇಶ, ವಿನೋದ್ ರಾಜ್ ಮೇಲಿನ ಗಡಿಪಾರು ಆದೇಶ, ವಿನೋದ್ ರಾಜ್ ಮೇಲಿನ
ಆಗ್ತಾ ಇದೆ. ಈಗಾಗಲೇ ಅವ್ರಿಗೆ ಸೋಲೋದು ಎಲ್ಲದೂ ಕೂಡ ಗೊತ್ತಾಗಿದೆ. ಸಾಗರದಲ್ಲೂ ಕೂಡ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಬರುವಂತ ಒಂದು ವಾತಾವರಣ ಇದೆ. ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಸರ್ವೆ ರಿಪೋರ್ಟ್ ನಾವು ನೋಡಿದ್ದೀವಿ. ಆ ದುರುದ್ದೇಶದಿಂದ ಒಬ್ಬ ಒಬಿಸಿಯ ಒಬ್ಬ ಮುಖಂಡ, ಒಬ್ಬ ತಾಲೂಕಿನ ಅಧ್ಯಕ್ಷ, ಅವನನ್ನು ಈ ಚುನಾವಣೆ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಒಂದು ಮತದ ಒಂದು ಪ್ರಜಾಪ್ರಭುತ್ವ ಒಂದು ಶಕ್ತಿಯನ್ನು ಕೂಡ ಕಿತ್ಕೊಳ್ಳುವಂತ ಮುಖಾಂತರ ರಾತ್ರಾತ್ರಿ ಅವರನ್ನ ಬೀದರ್ಗೆ ಕಳಿಸುವಂತ ಷಡ್ಯಂತ್ರವನ್ನು ಮಾಡಿದ್ದಾರೆ. ಹಾಗೆ ಇದನ್ನು ಪ್ರತಿಭಟಿಸಿ ಈ ಸರ್ಕಾರ ಮತ್ತು ಈ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಮೆಮೊರಂಡಮ್ ಅನ್ನು ಕೊಡಕ್ಕೆ ಬಂದು ಇವತ್ತು ತಮ್ಮ ಮುಖಾಂತರ ನಮ್ಮ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಇವ್ರು ರಾಜಕಾರಣ ರಾಜಕಾರಣದ ಒಂದು ದುರುದ್ದೇಶ ಏನು ಅಂತೇಳಿ ಇವತ್ತು ನಾವು ನೀವು ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕೇವಲ ಒಂದು ಹತ್ತು ನಿಮಿಷದಲ್ಲಿ ನಾವು ವಿನಂತಿ ಮಾಡ್ಕೊಂಡಿರೋ ದೊಡ್ಡ ಸಂಖ್ಯೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ವಿಶೇಷವಾಗಿ ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷ ಅಂತ ಮೇಘಣ್ಣ ಅವರು, ನಮ್ಮ ಅರುಣ್ ಅವರು, ಸನ್ಮಾನಿಸಿತ ರುದ್ರೇಗೌಡರು, ನಮ್ಮ ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂತ ಮಂಜುಳಾ ಕುಮಾರ್ ಇದ್ದಾರೆ, ನಮ್ಮ ಗೌರವಾನ್ವಿತ ಕುಮಾರಸ್ವಾಮಿಗಳಿದ್ದಾರೆ. ಹಾಗಾಗಿ ಈ ಸಂದರ್ಭ ಮತ್ತೊಮ್ಮೆ ನಾನು ಪ್ರತಿಭಟನೆ ಮುಖಾಂತರ ನಾವು ಖಂಡಿಸ್ತೀವಿ ಮತ್ತು ಈ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ತರ ವಿಚಾರ ಇದು ಮಾಡ್ತೀವಿ. ಮತ್ತೊಮ್ಮೆ ಆದಷ್ಟು ಬೇಗ ಈಗ ನೀವೇನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಆದೇಶವನ್ನ ಮಾಡಿದಿರಿ, ಈ ಆದೇಶವನ್ನ ಮರುಪರಿಶೀಲನೆ ಮಾಡಿ ವಾಪಸ್ ತೆಗೆಯುವಂತ ಅಧಿಕಾರ ಇದ್ರೆ ತೆಗೆದುಕೊಳ್ಬೇಕು ಅಂತ ನಾವು ಒತ್ತಾಯನೂ ಕೂಡ ಮಾಡ್ತೀವಿ. ಮತ್ತೆ ಈ ರೀತಿಯಂತ ಪ್ರಕರಣಗಳು ಈ ಚುನಾವಣೆ ಸಂದರ್ಭ ಅಂತ ನಾವು ಕೂಡ ನಿಮ್ ಸಹಕಾರ ಕೊಡೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಶಾಂತಿಯುತವಾಗಿದ್ದೀವಿ. ಈ ರೀತಿ ಬರೋದ್ರಲ್ಲಿ ಇನ್ನೇನಾದ್ರೂ ಆದ್ರೆ ಇಡೀ ಜಿಲ್ಲೆ ಲಾ ಅಂಡ್ ಆರ್ಡರ್ ಎದುರಿಸಬೇಕಾದಂತ ಒಂದು ಸಂದೇಶ ಕೂಡ ಇದ್ರ ಮುಖಾಂತರ ನಾನು ಕೊಡ್ತಾ ಇಲ್ಲಿ ಬಂದಂತ ತಮಗೆಲ್ಲರೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಮಸ್ಕಾರ. ತಮ್ಮನ್ನೆಲ್ಲ ಉದ್ದೇಶ ನಮ್ಮ ಮಾಜಿ ಶಾಸಕರಂತ ಅತ್ಯಂತ ಶಾಂತಿಯುತವಾಗಿ ಚುನಾವಣೆಯ ಎಲ್ಲ ರೀತಿಯಂತಹ ಸಭೆ ಸಮಾರಂಭಗಳು ಎಲ್ಲದೂ ಕೂಡ ನಡೀತಾ ಇದೆ. ಇವತ್ತು ದುರುದ್ದೇಶದಿಂದ ನಮ್ಮ ಸಾಗರದ OBC ಮೋರ್ಚಾದ ಅಧ್ಯಕ್ಷರು ವಿನೋದ್ ರಾಜ್ ಅವರನ್ನ ಎರಡು ದಿನ ಕೆಳಗೆ ಅವರನ್ನ ಇಲ್ಲಿಂದ ಬೀದರ್ಗೆ ಬೀದರ್ಗೆ ಗಡೀಪಾರು ಮಾಡುವಂತ ಒಂದು ದುರುದ್ದೇಶದಿಂದ ಆದೇಶವನ್ನು ಈಗಾಗಲೇ ಮಾಡಿ ಅವರನ್ನ ಜೀಪಲ್ಲಿ ಕರ್ಕೊಂಡೋಗಿ ಈಗಾಗಲೇ ರಾತ್ರಿ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ತಗೊಂಡು ಹೋಗುವಂತ ಪ್ರಯತ್ನ ಮಾಡಿದ್ದಾರೆ. ನಾ ಈ ಸಂದರ್ಭ ಈ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇಷ್ಟು ದಿನ ಇಲ್ಲದಂತ ಪ್ರಯತ್ನ ಈ ಚುನಾವಣೆ ಸಂದರ್ಭದಲ್ಲಿ ಆಗ್ಬೇಕಾಗಿದೆ. ದುರುದ್ದೇಶದಿಂದ ಒಂದು ಒಬಿಸಿಯ ಜನರ ವಿರುದ್ಧ ಇದು ರಾಜಕೀಯ ಷಡ್ಯಂತ್ರ ಕಳೆದ ಐದಾರು ತಿಂಗಳು ನಡೀತಾ ಇತ್ತು. ಅವನ ಬಗ್ಗೆ ಹಗೆ ತೀರಿಸಿಕೊಳ್ಳುವಂತ ಎಲ್ಲ ಪ್ರಯತ್ನ ಸಾಗರ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ, ಅಲ್ಲಿಯ ಮುಖಂಡರ ನೇತೃತ್ವ ಎಲ್ಲದೂ ಕೂಡ ನಡೀತಾ ಇತ್ತು. ಅದಕ್ಕೆ ಇವತ್ತು ಅಧಿಕಾರಿಗಳು ಕೂಡ ಸ್ಪಂದನೆ ಮಾಡುವಂತ ಕೆಲಸವನ್ನ ಮಾಡಿ ಇವತ್ತೊಬ್ಬ ನಮ್ಮ ಕಾರ್ಯಕರ್ತನನ್ನ, ನಮ್ಮ OBC ಮೋರ್ಚಾ ತಾಲೂಕಿನ ಅಧ್ಯಕ್ಷ ಅವರನ್ನ ಗಡೀಪಾರು ಮಾಡುವಂತ ಷಡ್ಯಂತ್ರವನ್ನು ಮಾಡ್ತಾರೆ. ಅಂದ್ರೆ ಈ ರೀತಿ ರಾಜಕೀಯ ದುರುದ್ದೇಶದಿಂದ ಯಾರ್ಯಾರು ವಿಧಾನಸಭಾ ಚುನಾವಣೆಯಲ್ಲಿ ಹೋದ್ ಬಾರಿ ತೊಡೆ ತಟ್ಟಿ ಪಕ್ಷದ ಪರವಾಗಿ ಕೆಲಸ ಮಾಡಿದ್ರು ಅವರನ್ನ ಗುರುತಿಸಿ ಈ ರೀತಿಯ ಸುಳ್ಳು ಆರೋಪಗಳನ್ನ ಮಾಡಿ ಒಂದೊಂದೇ ದಾಖಲೆಗಳನ್ನ ರೆಡಿ ಮಾಡಿ ಕಳಿಸುವಂತ ಕೆಲಸ ಮಾಡ್ತೀನಿ. ನಾನು ಈ ಸಂದರ್ಭ ಇಷ್ಟೇ ಹೇಳ್ತೀನಿ, ನಾನು ಯಾವುದೇ ಒಬ್ಬ ಅಪರಾಧಿ ಮಾಡಿದ್ರೆ ಅವ್ರ ಪರ ನಾವು ಯಾರು ಕೂಡ ಪಕ್ಷ ನಿಲ್ಲೋದಂತಲ್ಲ. ಆದ್ರೆ ಸಂದರ್ಭ ಏನು? ಈ ಸಂದರ್ಭನೇ ಯಾಕೆ ಕಾಯ್ಕೊಂಡು ನೀವು ಮಾಡ್ತಾ ಇದೀರಿ? ಈ ಸಂದರ್ಭದಲ್ಲಿ ಅವನು ಇಲ್ಲಿ ಇಲ್ಲ ಸಲ್ಲದಂತ ಹಳೆಯ ಎಲ್ಲ ಏನು ಪ್ರಕರಣಗಳಿದೆ ಅದನ್ನು ತನಿಖೆ ಮಾಡಿ ಅದನ್ನು ಹೊರಗೆ ತೆಗೆದು ದುರುದ್ದೇಶದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿ S C P T S ಪಿಯ ಹಣವನ್ನ ಇವ್ರು ಗ್ಯಾರಂಟಿ ಉಪಯೋಗಿಸ್ಕೊಂಡು ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಗೆ ನಮ್ಮ ಒಬಿಸಿಯ ಯಾವುದೇ ಅಭಿವೃದ್ಧಿ ಕೆಲಸ ಕೂಡ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ.
ವೈಡ್ ಆಗಿ ವೈಡ್ ಆಗಿ ಸ್ವಲ್ಪ ಡಿವೈಡ್ ಅಣ್ಣ ಫೋನ್.
ದಯಮಾಡಿ ಸರ್, ಈ ತರ ಪ್ರಕರಣಗಳು ಆಗ್ಬೋದು. ಕ್ಲಿಯರ್ ಹೇಳ್ತೀವಿ ಸರ್, ಅಲ್ಲಿ ಸಂಜಯ್ ತಿಮ್ಮಪ್ಪ ಅಂತ ದುರುದ್ದೇಶದ ಅವ್ರ ಮನೆಗೆ ಹೋಗಿ ಡ್ರಾಗೆ ಚೀಟಿ ಹಾಕಿ ಅವ್ನು ಎಳ್ಕೊಂಡ್ಬಂದು ಹೊಡೆದು ವಿನೋದ್ ರಾಜ್ ಹೆಸರನ್ನ ಹೇಳಲೇಬೇಕು ಅಂತ ಪೊಲೀಸ್ ಇಲಾಖೆಯಿಂದ ಅವ್ನ ಬಾಯಿ ಬಿಡಿಸಿ ಈ ರೀತಿಯಿಂದ ಒಂದು ಪ್ರೀ ಪ್ಲಾನ್ ಆಗಿ ಮಾಡಿದಂತ ದುರುದ್ದೇಶ. ದಯಮಾಡಿ ತಾವು ಜಿಲ್ಲಾಧಿಕಾರಿಗಳು ಗಮನ ಗಮನ ಕೊಡಬೇಕು.
ಸರ್, ಕಳೆದ ನಾಲ್ಕು ವರ್ಷದಿಂದ ಒಂದು ಕೇಸ್ ಇರಲಿಲ್ಲ. ಗೋಪಾಲಕೃಷ್ಣ ಬೇಳೂರು ಗೆದ್ದ ಮರುದಿನದಲ್ಲಿ ಮೊದಲ ಕೇಸನ್ನ ದಾಖಲಾಗತ್ತೆ. ಅದಾದ ಮೇಲೆ ನಿನ್ನೆ ಸಂಜೆಯ ನಂತರ ಒತ್ತಾಯಪೂರ್ವಕವಾಗಿ ಬಲವಂತದ ಹೇಳಿಕೆ ಪಡೆದಾಗಿದೆ. ದಯಮಾಡಿ ನ್ಯಾಯ ಒದಗಿಸಿ.
बोलो भारत माता की.